ಕೃಷ್ಣರಾಜಪೇಟೆ ಜನೌಷಧಿ ಕೇಂದ್ರವನ್ನು ಬಡವರಿಗಾಗಿ ಉಳಿಸಿ ಇದನ್ನು ರಾಜ್ಯ ಸರ್ಕಾರ ಮುಚ್ಚುವ ಪ್ರಯತ್ನ ಮಾಡ್ತಿದೆ. ಆಸ್ಪತ್ರೆಯ ಆವರಣಗಳಲ್ಲಿರುವ ಜನೌಷಧಿ ಕೇಂದ್ರ ಮುಚ್ಚಬಾರದೆಂದು ಜನಸಾಮಾನ್ಯರಿಗೆ ಕಡಿಮೆ ದರದಲ್ಲಿ ಔಷಧ ಸಿಗ್ತಿದ್ದು ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಬಿಜೆಪಿ ತಾಲೂಕು ಅಧ್ಯಕ್ಷ ಸಾರಂಗಿ ನಾಗಣ್ಣ ತಿಳಿಸಿದರು. ಇಂದು ಪಟ್ಟಣದಲ್ಲಿ ಭಾರತೀಯ ಜನತಾ ಪಾರ್ಟಿ ಹಮ್ಮಿಕೊಂಡಿದ್ದ ಜನೌಷಧಿ ಕೇಂದ್ರ ಮುಚ್ಚದಂತೆ ರಾಜ್ಯ ಸರ್ಕಾರದ ವಿರುದ್ಧ ತಾಲೂಕು ಬಿಜೆಪಿ ಘಟಕದ ವತಿಯಿಂದ ಸಾರ್ವಜನಿಕ ಆಸ್ಪತ್ರೆಯ ಮುಂಭಾಗದಲ್ಲಿ ಕಪ್ಪು ಬಟ್ಟೆ ಧರಿಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಅತಿ ಕಡಿಮೆ ದರದಲ್ಲಿ ಔಷಧಿಗಳು ಜನರಲ್ ಆಸ್ಪತ್ರೆಯ ಒಳಭಾಗದಲ್ಲಿ ಎಂಎಸ್ಎಲ್ ವತಿಯಿಂದ ನಡೆಸುತ್ತಿದ್ದು, ಇದು ರಾಜ್ಯ ಸರ್ಕಾರಿ ಅಂಗಸಂಸ್ಥೆಯಾಗಿದೆ. ಇದರಿಂದ ಜನಸಾಮಾನ್ಯರಿಗೆ ಅನುಕೂಲವಾಗ್ತಿತ್ತು ಮತ್ತು ಇದರ ವ್ಯಾಪಾರದಿಂದ ಸರ್ಕಾರಿ ಸಂಸ್ಥೆಯಾದ ಎಂಎಸ್ಐಎಲ್ಗೂ ಸಹ ಲಾಭ ಸಿಗ್ತಿತ್ತು ಎಂದು ಹೇಳಿದರು. ಮೆಡಿಕಲ್ ಮಾಫಿಯಾದೊಂದಿಗೆ ಕೈಜೋಡಿಸುವ ಪ್ರಯತ್ನದಿಂದ ಈ ರೀತಿ ಜನೌಷಧಿ ಕೇಂದ್ರಗಳನ್ನು ಆಸ್ಪತ್ರೆಗಳ ಒಳಾಂಗಣದಿಂದ ಎತ್ತಂಗಡಿ ಮಾಡಿಸುತ್ತಿದ್ದಾರೆ. ಅಲ್ಲದೆ ಜನೌಷಧಿ ಕೇಂದ್ರಗಳಲ್ಲಿ ನರೇಂದ್ರ ಮೋದಿ ಅವರ ಚಿತ್ರವಿರುವುದೇ ಇವರಿಗೆ ದುಸ್ವಪ್ನವಾಗಿ ಕಂಡಿದೆ. ರಾಜ್ಯ ಸರ್ಕಾರ ಜನಸಾಮಾನ್ಯರಿಗೆ ಸಿಗಬೇಕಾದ ಸೌಲಭ್ಯಗಳು ಅತಿ ಕಡಿಮೆಯಲ್ಲಿ ಸಿಗುವಾಗ ಇದಕ್ಕೆ ಸಂತಸವನ್ನು ವ್ಯಕ್ತಪಡಿಸಿ ಇದರಿಂದ ಜನರಿಗೆ ಹೆಚ್ಚು ಅನುಕೂಲ ಸಿಗುವಂತೆ ಮಾಡಬೇಕಾದದ್ದು ಇದರ ಕರ್ತವ್ಯವಾಗಿರ್ತದೆ. ಆದರೆ ಜನಸಾಮಾನ್ಯರಿಗೆ ಸೌಲಭ್ಯಗಳನ್ನು ಕಡಿತ ಮಾಡುವ ಪ್ರಯತ್ನ ಮಾಡಿದ್ದಾರೆ ಎಂದು ತಿಳಿಸಿದರು. ಆಸ್ಪತ್ರೆ ಒಳಾಂಗಣದಲ್ಲಿರುವ ಜನೌಷಧಿ ಕೇಂದ್ರಗಳನ್ನು ಮುಚ್ಚುವ ರಾಜ್ಯ ಸರ್ಕಾರದ ಧೋರಣೆಯನ್ನು ಖಂಡಿಸಿ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುವುದರ ಮೂಲಕ ಪ್ರತಿಭಟನೆಯನ್ನು ನಡೆಸಿದರು.
ಜನರಿಗೆ, ಬಡವರಿಗೆ ಸಿಗ್ತಕ್ಕಂಥ ಔಷಧಿಗಳನ್ನ ಏನು ಮೋದಿಯವರು ಇವತ್ತು ಒಂದು 5-6 ವರ್ಷದಿಂದ ಕೊಟ್ಟಿದ್ರು ಜನತೆಗೆ, ಅದನ್ನ ನಮ್ಮ ರಾಜ್ಯ ಸರ್ಕಾರದವರು ಅದನ್ನ ಬಂದ್ ಮಾಡಿಸಿದ್ದಾರೆ. ದಯಮಾಡಿ ಈ ಒಂದು ಮುಖಾಂತರ ಹೇಳೋದೇನೆಂದ್ರೆ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ, ನಮ್ಮ ಕರ್ನಾಟಕ ಸರ್ಕಾರದ ಮಾಜಿ ಮಂತ್ರಿಗಳಾದ ನಾರಾಯಣಗೌಡರು ಸಾಹೇಬರ ಪರವಾಗಿ, ಈ ಒಂದು ನಮ್ಮ ಬಿಜೆಪಿ ಕಾರ್ಯಕರ್ತರ ಪರವಾಗಿ ಹಾಗೂ ನಮ್ಮ ಸಾರ್ವಜನಿಕರ ಪರವಾಗಿ ನಾವು ಅವರಲ್ಲಿ ಕಳಕಳಿ ಮನವಿಯನ್ನು ಕೇಳೋದೇನೆಂದ್ರೆ, ಮುಂದಿನ ದಿನಗಳಲ್ಲಿ ನೀವೇನು ಇವತ್ತು ಜನೌಷಧ ಕೇಂದ್ರವನ್ನ ನೀವು ಇವತ್ತು ಬಂದ್ ಮಾಡಿದಿರಿ. ಇವತ್ತು ನೋಡಿ ಎಷ್ಟು ಬಡವರುಗಳು ಇವತ್ತು ಆ ಒಂದು ಔಷಧಿ ಕೇಂದ್ರ ತೆರೆದಿದ್ರೆ ಒಂದು 500 ರೂಪಾಯಿ ಸಿಗಂತ ಒಂದು ಮಾತ್ರೆಗಳು ಒಂದು 50-60 ರೂಪಾಯಿ ಸಿಗಂತ ಒಂದು ವ್ಯವಸ್ಥೆ ಇತ್ತು. ಆದ್ರೆ ಇವತ್ತು ಅದು ಮುಚ್ಚಿರೋದ್ರಿಂದ ಇವತ್ತು ಬಡ ರೋಗಿಗಳು ಇವತ್ತು ಹೊರಗಡೆ ಹೋಗಿ 50 ರೂಪಾಯಿ ಕೊಡುವಂತ ಒಂದು ಮಾತ್ರೆಗಳಿಗೆ, ಔಷಧಿಗಳಿಗೆ 500 ರೂಪಾಯಿ, 1000 ರೂಪಾಯಿ ಕೊಡುವಂತ ಒಂದು ವ್ಯವಸ್ಥೆಯನ್ನ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ದಯವಿಟ್ಟು ಇವತ್ತು ರಾಜ್ಯ ಸರ್ಕಾರ ಇವತ್ತು ನಮ್ಮೊಂದು ತಾಲೂಕು ಅಧ್ಯಕ್ಷರಾಗಿ ಇವತ್ತು ಈ ಒಂದು ಸಾರ್ವಜನಿಕ ಆಸ್ಪತ್ರೆ ಮುಂದ್ಗಡೆ ಒಂದು ಮೌನ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ತಮಗೆ ಇದು ಎಚ್ಚರಿಕೆ ಇರಲಿ. ನೀವು ಮುಂದಿನ ದಿನಗಳಲ್ಲಿ ನೀವು ಬಡವರ ಜೊತೆ ನೀವು ಆಟ ಆಡಬೇಡಿ, ಚೆಲ್ಲಾಟ ಆಡಬೇಡಿ. ಈ ಒಂದು ಬಡವರಿಗೆ ಒಂದು ನ್ಯಾಯವನ್ನ ಕೊಡಿಸಿ. ನಿಜ ಈ ಒಂದು ಜನೌಷಧಿನ ಕೊಡುವ ಮುಖಾಂತರ, ಅವರಿಗೆ ಒಂದು ಪರ್ಮಿಷನ್ ಕೊಡೋದ್ರ ಮುಖಾಂತರ ಒಂದು ಬಡವರಿಗೆ ಒಂದು ಒಳ್ಳೆದನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಯಾವುದೇ ಕಾರಣಕ್ಕೂ ನೀವು ರಾಜ್ಯ ಸರ್ಕಾರದವರು ಈ ಒಂದು ಬಡವರ ಒಂದು ಜೀವನದಲ್ಲಿ, ಅವರ ಸಂಸಾರದಲ್ಲಿ ಆಟ ಆಡಬೇಡಿ ಅಂತ ಹೇಳ್ತಾ ಈ ಮೂಲಕ ನಮ್ಮ ಸರ್ಕಾರದವರಿಗೆ ಜಿಲ್ಲಾ ಆಡಳಿತ, ಜಿಲ್ಲಾ ಆರೋಗ್ಯ ಕೇಂದ್ರ ಇರ್ಬೋದು, ನಮ್ಮ ತಾಲೂಕು ಆಡಳಿತ ಕೇಂದ್ರ ಇರ್ಬೋದು, ಯಾವುದೇ ಕಾರಣಕ್ಕೂ ಈ ಜನೌಷಧ ಕೇಂದ್ರವನ್ನ ಬಂದ್ ಮಾಡಬಾರ್ದು. ಈಗ ಆಲ್ರೆಡಿ ಮಾಡಿದ್ರಿ, ಅದಕ್ಕೆ ಪರ್ಮಿಷನ್ ಕೊಡ್ಬೇಕು, ಈ ಬಡವರಿಗೆ ಒಂದು ಅನುಕೂಲ ಮಾಡ್ಕೊಡ್ಬೇಕು ಅಂತ ಈ ಮೂಲಕ ಸರ್ಕಾರವನ್ನ ನಾವಿವತ್ತು ಎಲ್ಲ ಬಿಜೆಪಿ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಅವರಿಗೆ ಒಂದು ಎಚ್ಚರಿಕೆಯ ಒಂದು ಮನವಿಯನ್ನ ಕೊಡ್ತಾ ಇದ್ದೀವಿ. ಸಿನ್ಗಡ್ಸಿಂದ ಬಂದಿರೋಂತ ಒಬ್ಬ ವ್ಯಕ್ತಿ ಖಾಲಿ ಮಂಡಿ ನೋವು ಅಂತ ಹೇಳಿ ಬಂದಿರೋದಕ್ಕೆ, ಕಾಲ್ ನೋವು ಅಂತ ಹೇಳಿ ಹೊರಗಡೆ ಬರ್ಕೊಟ್ಟಿದ್ದಾರೆ. ಇದಕ್ಕೆ 160 ರೂಪಾಯಿ ರೇಟ್ ಆಗಿದೆ. ಅದೇ ನಮ್ಮ ಜನೌಷಧ ಕೇಂದ್ರ ಒಳಗಡೆ ಏನಾರ ಇದ್ದಿದ್ರೆ ಪಾಪ ಇವ್ರಿಗೆ ಇವತ್ತು 40ರಿಂದ 50 ರೂಪಾಯಿ ಆಯ್ತಾಯ್ತು. ಬರೀ 40ರಿಂದ 50 ರೂಪಾಯಿ ಆಯ್ತಾಯ್ತು. ಇವತ್ತು 100 ರೂಪಾಯಿ ಉಳಿತು ಅಂದ್ರೆ ಈ ವ್ಯಕ್ತಿಗೆ ಇವತ್ತು ಒಂದ್ ಮನೆ ಸಂಸಾರ ನಡೀತಾ ಇತ್ತು. ಇವತ್ತು ಇಂಥ ಪರಿಸ್ಥಿತಿ ತಂದು ಇವತ್ತು ರಾಜ್ಯ ಸರ್ಕಾರ ತಂದಿಟ್ಟಿದ್ರೆ
ಮಾತ್ರ ಇದೆ ಅಂತ ಹೇಳ್ತಾರಲ್ಲ, ಒಳಗಡೆ ನಮ್ಮ ಹತ್ರನೇ ಇದೆ ಅಂತ ಹೇಳೋರಲ್ಲ.
ದಯಮಾಡಿ ನೋಡಿ, ಇಂಥ ಒಂದು ನಾವೆಲ್ಲ ಖಂಡಿಸ್ತೀವಿ. ಈ ಒಂದು ಔಷಧ ಕೇಂದ್ರವನ್ನ ನೀವು ಪರ್ಮಿಷನ್ ಕೊಡ್ಲೇಬೇಕು. ನೀವು ಬಡ ರೈತರ ಜೊತೆ ನೀವು ಚೆಲ್ಲಾಟ ಮಾಡ್ತಾ ಇದ್ದೀರಾ. ನೀವು ದೊಡ್ಡವ್ರ ಜೊತೆ ಹೊಡೆದಾಟ ಮಾಡ್ತಾ ಇಲ್ಲ, ಬಡ ರೈತರ ಜೊತೆ ಇದು ನೀವು ಸಂಸಾರ ಚೆಲ್ಲಾಟ ಮಾಡ್ತಾ ಇದ್ದೀರಾ. ಇದು ದಯವಿಟ್ಟು ಇದೆಲ್ಲ ನಿಲ್ಲಿಸ್ಬೇಕು.
ಬೇಜಾರ್ ಮಾಡ್ಕೊಳ್ಳಿ ಒಳಗಡೆ
ನಮ್ಮ ಔಷಧ ಕೇಂದ್ರನ ತೆರಿಬೇಕು.
ಇಲ್ಲ ಬಿಡಿ ಸರ್, ಅವ್ರಿಗೇನಿಲ್ಲ ಬಿಡಿ ಸರ್.
ಒಳಗಡೆ ಹೋಗಿ ಕೇಳೋಣ, ಬೇರೆ ನಮ್ಮಿಂದ ಇನ್ನೊಬ್ರಿಗೆ ಅನುಕೂಲ ಆಗುತ್ತೆ.
ಇಂಥ ಒಂದು ಬಡ ರೈತರಿಗೆ, ಒಂದು ಜನರಿಗೆ ಒಳ್ಳೇದಾಗ್ಬೇಕು ಅಂತ ಹೇಳಿ ಈ ಮೂಲಕ ನಾವೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಮೂಲಕ ಇದಾರ ನೋಡಿ ಇವತ್ತು ರಾಜ್ಯ ಸರ್ಕಾರ ಎಚ್ಚೆತ್ಕೋಬೇಕು. ಇವತ್ತು ಬಡವರ ಒಂದು ಪಾಲಿಗೆ ಅವರು ಇದ್ ಮಾಡ್ಬೇಕಂತ ಹೇಳ್ತಾ, ಮತ್ತೆ ತಾಲೂಕು ಮತ್ತೆ ಜಿಲ್ಲಾ ಹಾಸ್ಪಿಟ್ಲ್ಗಳಲ್ಲಿ ಇದನ್ನ ತೆರೀಲಿಕ್ಕೆ ಅವಕಾಶ ಮಾಡ್ಕೊಡ್ಲೇಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲ ಒತ್ತಾಯ ಮಾಡ್ತಾ ಇದೀವಿ.
ಇನ್ನ ಭಾಗದ ಮತ್ತು ಬಡ ಜನತೆಗೆ ಅನುಕೂಲ ಆಗಲಿ ಅಂತ ಹೇಳಿ ದೇಶವ್ಯಾಪಿ ಕೇಂದ್ರ ಸರ್ಕಾರ ಜನೌಷಧ ಕೇಂದ್ರಗಳನ್ನ ತೆಗೆದಿತ್ತು. ಇದು ತುಂಬಾ ಅನುಕೂಲ ಆಗ್ತದೆ ಜನಗಳಿಗೆ. ಈ ಹೊರಗಡೆ ಮೆಡಿಕಲ್ ಸ್ಟೋರ್ ಅಲ್ಲಿ 100 ರೂಪಾಯಿ ಆಗಿದ್ರೆ ಇಲ್ಲಿ ಕೇವಲ 4-5 ರೂಪಾಯಿಗೆ ಸಿಗ್ತಾ ಇತ್ತು ಅದೇ ಮಾತ್ರೆ. ಇದರಿಂದ ಕೆಲವರು ಏನು ಏನು ದಂಧೆ ಇದೆ, ಕೆಲವ್ರದ್ದು ಈ ಔಷಧಿ ಮಾರಾಟಗಾರರ ದಂಧೆ ಇದೆ. ಆ ದಂಧೆಗೆ ಬೆಂಬಲ ಕೊಡೋದಕ್ಕೋಸ್ಕರ ಈ ಸರ್ಕಾರ ಈ ಜನೌಷಧಿ ಕೇಂದ್ರ ಮುಚ್ಚೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಇದು ಖಂಡನೀಯ. ಈ ಕೂಡಲೇ ಎಲ್ಲೆಲ್ಲಿ ಬಂದ್ ಮಾಡ್ಸಿದ್ದಾರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮತ್ತೆ ತೆರಿಬೇಕು. ಗ್ರಾಮೀಣ ಭಾಗದ ಬಡ ಜನಗಳಿಗೆ ಅನುಕೂಲ ಆಗಬೇಕು. ಸರ್ಕಾರಿ ಆಸ್ಪತ್ರೆಗೆ ಬರ್ತಕ್ಕಂಥವ್ರೆಲ್ಲ ಬಡ ಜನಗಳೇ.
ಬರೋದ್ರು. ಅದು ಆಕ್ಚುಲಿ ಬಂದು ಒಂದ 400-500 ರೂಪಾಯಿ ಬಿಲ್ ಆಯ್ತು. ಇಲ್ಲೇ ಆಗಿದ್ರೆ ಒಂದ 2000, ಒಂದ 200-300 ಆಗೋದು. ಮತ್ತೆ ಒಂದು ಪೌಡರ್ ಬರೋದ್ರು, ಅದು ಹೊರಗಡೆ 600 ರೂಪಾಯಿ, ಇಲ್ಲಾಗಿರೋ ಒಂದ್ 300 ರೂಪಾಯಿ ಆಗೋದು. ಎಲ್ಲರಲ್ಲೂ ಒಂದೇ ಒಂದ್ ಮನವಿ, ದಯವಿಟ್ಟು ಜನೌಷಧಿ ಕೇಂದ್ರ ಓಪನ್ ಮಾಡಿಸಿ. ನಮಸ್ಕಾರ, thank you.